ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಮಂಗಳವಾರ, ನಾಳೆ ಬುಧವಾರ ಹಬ್ಬ ಇದೆ ಅಲ್ವಾ, ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಇಷ್ಟು ದಿನದವರೆಗೂ ಆಯಿತು, ಇಷ್ಟು ದಿನ ಆದರೂ ಸಣ್ಣ ಪುಟ್ಟ ಕೆಲಸ ಇದ್ದೇ ಇದೆ. ಟೈಲ್ಸ್ ಎಲ್ಲ ತೊಳೆದಾಯಿತು. ಮುಂದೆಗಡೆ ಕಲ್ಲಿದೆ ಅಲ್ವಾ, ಕಲ್ಲೆಲ್ಲ ನೀರು ಹಚ್ಕೊಂಡು ತೊಳೆದ್ರು. ನಾನು ಸ್ವಲ್ಪ ನೀರು ತಂದು ತಂದು ಕೊಟ್ಟೆ. ಇದನ್ನು ತೊಳಸ್ಕೊಳ್ಳುವಷ್ಟರಲ್ಲಿ ಸಾಕಾಯಿತು. ಅವ್ರ ಹತ್ರ ಮಾತು ಕೇಳ್ಕೊಂಡು ಕೇಳ್ಕೊಂಡು ತೊಳಸಿದ್ದು. ಹಬ್ಬಕ್ಕೆ ಕ್ಲೀನ್ ಮಾಡಿರೋ ಮನೆ ಹೇಗೆ ಕಾಣ್ತಿದೆ ನಿಮಗೆ ತೋರ್ಸೋಣ ಅಂದ್ಕೊಂಡೆ. ಆದರೆ ಹಕ್ಕಿಗಳ ಕಲರವ ಕಿವಿ ಮೇಲೆ ಬಿದ್ದು ಬಿದ್ದು ನನಗೆ ಅದು ನೋಡ್ಬೇಕನ್ನಿಸ್ತು. ನಿಮಗೂ ತೋರಿಸ್ತೀನಿ ಬನ್ನಿ, ಆಮೇಲೆ ಮನೆ ನೋಡೋರಂತೆ. ಇದು ನಾನು ಸಂಜೆ 6 ಗಂಟೆ ಮೇಲೆ ಮಾಡ್ತಿರೋ ವಿಡಿಯೋ. ವಾತಾವರಣ ಎಷ್ಟು ಚೆನ್ನಾಗಿದೆ ನೋಡಿ. ಹಕ್ಕಿಗಳು ಈ ಟೈಮ್ನಲ್ಲಿ ಅವ್ರವ್ರ ಗೂಡಿಗೆ ಹೋಗ್ತಿರುತ್ತೆ, ಎಲ್ಲೆಲ್ಲಿದ್ರೂ ಅವ್ರ ಗೂಡಿಗೆ ಹೋಗುತ್ತೆ. ಅವುಗಳಿಗೂ ಸಹ ನಮ್ಮ ಮನೆ ಅನ್ನೋದು ಎಷ್ಟು ಪ್ರೀತಿ ಇರುತ್ತೆ ನೋಡಿ. ನಾವೇನೋ ನೋಡ್ತಿರ್ತೀವಿ, ಅಂದರೆ ಸಂಜೆ ಟೈಮ್ ಟ್ಯೂಷನ್ ಇರೋದ್ರಿಂದ ನಾನು ಇದನ್ನೆಲ್ಲ ನೋಡಿ ತುಂಬ ದಿನ ಆಗಿತ್ತು. ಸೊ ನಾನು ನೋಡ್ದಂಗಾಗತ್ತೆ, ನಿಮಗೂ ತೋರಿಸ್ದಂಗಾಗತ್ತೆ ಅಂತ ನಾನು ಈ ವಿಡಿಯೋವನ್ನು ಮಾಡಿಕೊಂಡೆ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಷಿಗಳೆಲ್ಲ ಸೌಂಡ್ ಮಾಡಿದ್ದು ಕೇಳಿಸ್ಕೊಂಡು ನಾನು ಬರುತ್ತೆ ಬರುತ್ತೆ ಅಂತ ವಿಡಿಯೋ ಮಾಡ್ಕೊಳಕ್ಕೆ ಹಿಡ್ಕೋತೀನಿ. ಆ ಟೈಮಿಗೆ ಬರೋದೇ ಇಲ್ಲ. ವಿಡಿಯೋ ಮಾಡೋಕ್ಕೆ ಶುರು ಮಾಡಿದ ತಕ್ಷಣ ಹೊರಟೆ ಹೋಗ್ಬಿಡುತ್ತೆ. ಆದರೂ ಸ್ವಲ್ಪ ಪಕ್ಷಿಗಳಾದರೂ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಾನು ತುಂಬ ಹೊತ್ತಿಲ್ಲೇ ನಿಂತ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಸಿಗ್ತಿತ್ತು. ಆದರೆ ನನಗೆ ಕೆಲಸ ಇತ್ತು, ನಾಳೆ ಹಬ್ಬ ಇರೋದ್ರಿಂದ ಜಾಸ್ತಿನೇ ಕೆಲಸ ಇತ್ತು, ಅದಕ್ಕೆ ಒಳಗಡೆ ಹೋಗಿಬಿಟ್ಟೆ. ಹಾಗೂ ಐಶು ಬಾಮ ಮೇಲ್ಗಡೆ ಹೋಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಲು. ಮೇಲೆ ಹೋದ್ಮೇಲೆ ಸ್ವಲ್ಪ ಪಕ್ಷಿಗಳು ಸಿಕ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ವಾತಾವರಣ, ಈ ಪಕ್ಷಿಗಳೆಲ್ಲ ನೋಡ್ತಿದ್ರೆ ಮನೆ ಒಳಗಡೆ ಹೋಗೋದಕ್ಕೆ ಮನಸ್ಸು ಬರಲ್ಲ. ನಾವು ಈಗೇನಾದರೂ ಇದನ್ನ ನೋಡ್ಕೊಂಡು ಕುತ್ಕೊಂಡ್ರೆ ಮನೆ ಕೆಲಸ ಆಗಲ್ಲ. ಈ ವರ್ಷ ನಮ್ಮ ಅತ್ತೆ ಮನೇಲಿ ಕೂಡ ತಿಂಡಿ ಮಾಡಿದ್ರು. ನಾನು ನಿಪ್ಪಟ್ಟು ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ಹೋದೆ. ಅದ್ರ ಮಾರನೆಗೆ ಚಕ್ಲಿ ಮಾಡಿದ್ದಾರೆ, ಇವತ್ತು ವಡೆ ಮಾಡಿದ್ದಾರೆ. ನಾನೇನು ಹೋಗಲಿಲ್ಲ, ಯಾಕಂದರೆ ಅವ್ರಿಗೂ ಗೊತ್ತಲ್ವ ಆಗಲ್ಲ ಕೂತ್ಕೊಂಡು ಜಾಸ್ತಿ ಹೊತ್ತು ಮಾಡೋದಕ್ಕೆ ಅಂತ. ಅತ್ತೆ ಮತ್ತು ನಮ್ಮ ಊರ್ಗಿತಿರೆಲ್ಲ ಹೋಗಿ ಮಾಡ್ಕೊಂಡಿದ್ದಾರೆ. ಆದರೆ ನಾನು ನಾಳೆ ಅಡುಗೆ ಮಾಡೋದಕ್ಕೆ ಹೋಗಬೇಕಲ್ವ, ಅದರಿಂದ ಇವತ್ತೇ ದೀಪ ಎಲ್ಲ ರೆಡಿ ಮಾಡ್ಕೋಬೇಕು. ನಾನು ದೀಪ ರೆಡಿ ಮಾಡ್ಕೊಳ್ಳೋದಕ್ಕೂ ಮುಂಚೆ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿಬಿಡ್ಬೇಕು ಇವತ್ತೇ ಅಂದ್ಕೊಂಡೆ. ನಾನು ಹಬ್ಬಕ್ಕೆ ಧೂಳು ಗುಡಿಸಿದ್ದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಎಡಿಟ್ ಮಾಡೋದಕ್ಕಾಗಿಲ್ಲ. ಇದು ಸಿಂಪಲಾಗಿತ್ತಲ್ಲ ವೀಡಿಯೋ, ಸೊ ಇದನ್ನು ಹಾಕ್ಬಿಡೋಣ ಇವತ್ತು ಅಂದ್ಕೊಂಡು ಇದನ್ನು ಎಡಿಟ್ ಮಾಡ್ತಾಯಿದ್ದೀನಿ, ಇವತ್ತೇ ಹಾಕ್ತಾಯಿದ್ದೀನಿ.
ಮತ್ತು ನೀವೆಲ್ಲ ಆನ್ಸರ್ ಮಾಡಿದ್ದು ನನಗೆ ತುಂಬಾ ಖುಷಿ ಆಯಿತು. ಕೆಲವರು ಯೂಟ್ಯೂಬ್ ಅಂತ ಹೇಳಿದ್ದೀರಾ, ಕೆಲವರು ಟ್ಯೂಷನ್ ಮಾಡಿ ಅಂತ ಹೇಳಿದ್ದೀರಾ, ಕೆಲವರು ಎರಡನ್ನೂ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿದ್ದೀರಾ. ನಂದು ಮೈನರ್ ಆಪ್ರೇಷನ್ ಆದಮೇಲೆ ನಾನು ರೆಸ್ಟ್ ಮಾಡಲೇ ಇಲ್ಲ ಸರಿಗೆ. ಅದಕ್ಕೆ ಇವಾಗ 15 ದಿನ ರಜಾ ಕೊಟ್ಟಿದ್ದೀನಿ ಟ್ಯೂಷನ್ ಮಕ್ಕಳಿಗೆ. ಅದಾದಮೇಲೆ ನೋಡೋಣ ಹೇಗಾಗುತ್ತೆ ಅಂತ ಆಮೇಲೆ ನೋಡ್ತೀನಿ. ಆದರೆ ಟ್ಯೂಷನ್ ಮುಂದುವರ್ಸ್ಕೊಂಡು ಹೋಗ್ತೀನಿ. ಅಲ್ಲಿಂದ ಕೆಳಗಡೆ ಬರುವಷ್ಟರಲ್ಲಿ ಸ್ವಲ್ಪ ಟೈಮ್ ಆಗೇ ಹೋಯಿತು. ನಾನು ಸ್ಟಾರ್ಟಿಂಗ್ ವಿಡಿಯೋ ಮಾಡ್ಕೊಂಡಾಗ ನೋಡಿ ಎಷ್ಟು ಬೆಳಕಿತ್ತು, ಇವಾಗ ಫುಲ್ಲು ಕತ್ತಲೆ ಆಗ್ಬಿಟ್ಟಿದೆ. ಕತ್ತಲೆ ಆಗಿದೆ, ಜೊತೆಗೆ ಕರೆಂಟ್ ಬೇರೆ ಇಲ್ಲ. ಸೊ ನಾನು ವಿಡಿಯೋ ಮಾಡ್ಕೊಳ್ಳೋಣ, ಕತ್ತಲೆ ಆದರೂ ಪರವಾಗಿಲ್ಲ, ಬ್ಯಾಟ್ರಿ ಆನ್ ಮಾಡಿಕೊಂಡು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಇಲ್ಲಿವರೆಗೂ ಬಂದೆ, ಫುಲ್ಲು ಬ್ಲರ್ರಾಗಿ ಕಾಣಿಸ್ತಿತ್ತು. ಏ ಬೇಡಪ್ಪ, ನಾಳೆ ಕರೆಂಟ್ ಬಂದಮೇಲೆ ಮಾಡ್ಕೊಳ್ಳೋಣ ಅಥವಾ ನಾಳೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಕರೆಂಟ್ ಬಂತು. ಇಲ್ಲಿವರೆಗೂ ವಿಡಿಯೋ ಮಾಡಿದ್ದು ಏನಕ್ಕೆ ಸ್ಟಾಪ್ ಮಾಡಬೇಕಂತ ಮತ್ತೆ ಶುರು ಮಾಡಿದೆ. ಈ ವಿಡಿಯೋ ಮಾಡುವಷ್ಟರಲ್ಲಿ ಆಗಲೇ 6:30 ಆಗೇ ಹೋಗಿತ್ತು. ಇಲ್ಲಿ ನೋಡಿ, ನಾನು ಹೊಸ್ತಿಲಿಗೇನು ರಂಗೋಲಿ ಬಿಟ್ಟಿಲ್ಲ, ನಾಳೆ ಎಡೆ ಇಡ್ತೀವಲ್ವ, ಸೊ ಇವತ್ತೇ ನಾವು ಎಡೆ ಬಿಡೋದಿಲ್ಲ ರಂಗೋಲಿಯನ್ನು. ಸೊ ರಂಗೋಲಿ ಬಿಡಲಿಲ್ಲ. ಮೊದಲು ಹೇಗಿತ್ತು ಇವಾಗಲೂ ಹಾಗೇ ಇದೆ. ಹುಲಿ ನಾನು ಶುರುವಲ್ಲಿ ಇಲ್ಲೇ ಇಟ್ಟಿದ್ದೆ, ಅದಾದಮೇಲೆ ಆ ಸೈಡ್ ಇಟ್ಟಿದ್ದೆ. ಇವಾಗ ಹುಲಿಯನ್ನು ತಂದು ಇಲ್ಲಿ ಇಟ್ಟಿದ್ದೀನಿ. ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದೇ ಕೆಳಗಡೆ ಗೋಡೆ ಇದೆ ನೋಡಿ, ಮಕ್ಕಳೆಲ್ಲ ಕೂತು ಕೂತು ಎಣ್ಣೆ ಎಲ್ಲ ಮಾಡಿಟ್ಟಿವೆ, ಅದನ್ನು ಕ್ಲೀನ್ ಮಾಡೋದಕ್ಕಾಗಲಿಲ್ಲ. ನಾವಿನ್ನೂ ಪಟ್ಟಿ ಮಾಡಿಸಿಲ್ಲ, ಮನೆಗೆ ಪಟ್ಟಿ ಮಾಡಿಸ್ಬೇಕು. ಸೊ ಅಲ್ಲಿವರೆಗೆ ಹೀಗೆ ಇರಲಿ ಅಂತ ಸುಮ್ಮನೆ ಆಗಿದ್ದೀನಿ. ಇಲ್ಲಿ ನೋಡಿ, ಇದು ಊಟದ ಟೇಬಲ್ ನಮ್ಮದಲ್ಲ ಅಂತ ನಿಮಗೆಲ್ಲ ಗೊತ್ತಿದೆ. ನನ್ನ ವಾಕಿಂಗ್ ಫ್ರೆಂಡ್ ಸುಶೀಲ್ ಆಂಟಿ ಇದ್ದಾರಲ್ವ, ಅವ್ರದ್ದು. ಅವರು ನವೆಂಬರ್ 4ತ್ಗೇನೋ ಮನೆಗೆ ಹೋಗ್ತಿದ್ದಾರೆ, ಹೊಸ ಮನೆಗೆ. ಅವಾಗ ತೆಗೆದ್ಕೊಂಡು ಹೋಗ್ತಾರೆ. ಆರ್ಚೆಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಮೊದಲೆಲ್ಲ ಫೋಟೋಸ್ ಹೀಗೆ ಇಟ್ಟಿದ್ವಾ ಅಥವಾ ಬೇರೆ ಥರ ಇಟ್ಟಿದ್ನ ಮರ್ತ್ಬಿಟ್ಟಿದ್ದೀನಿ. ಒಟ್ಟಿನಲ್ಲಿ ಇವಾಗ ಹೀಗೆ ಇಟ್ಕೊಳ್ಳಿ. ನಮ್ಮಲ್ಲಂತೂ ಪಲ್ಲಿ ಕಾಟ, ಅಂದರೆ ಹಲ್ಲಿ ಕಾಟ, ಅದನ್ನು ಹೇಗೆ ಹೋಗಿಸ್ಬೇಕು ಅನ್ನೋದೇ ಗೊತ್ತಿಲ್ಲ. ಟೈಲರಿಂಗ್ ಮಿಷಿನ್ ಆವಾಗ ರೂಮ್ನಲ್ಲಿ ಇಟ್ಕೊಂಡಿದ್ದೆ, ಇವಾಗ ಡೈನಿಂಗ್ ಹಾಲ್ಗೆ ಇಟ್ಕೊಂಡಿದ್ದೀನಿ. ನನಗೆ ಡೈನಿಂಗ್ ಹಾಲ್ ಮಾಡಿದಾಗ ಎಲ್ಲರೂ ಓಪನ್ ಕಿಚನ್ ಮಾಡ್ಕೋಬೇಕಿತ್ತು, ನೀನು ಈ ಥರ ಮಾಡ್ಕೊಂಡ್ಬಿಟ್ಟಿದ್ಯಾ ಹಳೆ ಕಾಲದವ್ರ ಥರ ಅಂತ ಹೇಳ್ತಿದ್ರು. ನನಗೇನೋ ಓಪನ್ ಕಿಚನ್ ಇಷ್ಟ ಆಗಲ್ಲ ಅಂತ ಅಲ್ಲ, ಬೇಡ ಅಂತ ಅನ್ನಿಸ್ತು. ಓಪನ್ ಕಿಚನ್ ಆಗಿದ್ದರೆ ನೋಡಿ, ಫ್ರಿಜ್ ಇಟ್ಟರೆ ಅದು ಒಗ್ಗರಣೆಗೆ ಹಾಕಿದಾಗ ಎಣ್ಣೆ ಆರೇ ಆರುತ್ತೆ. ನಮ್ಮ ಹಳ್ಳಿಲಿ ಚಿಮಣಿ ಅಂತೂ ಇನ್ನೂ ಹಾಕ್ಸ್ಕೊಂಡಿಲ್ಲ, ನೋಡೋಣ ಟೈಮ್ ಆದಾಗ ಹಾಕ್ಸ್ಕೊಂಡ್ರಾಯ್ತು. ಹಾಲು ಸಾರಿ ಅಡುಗೆ ಮನೆಯೂ ಕೂಡ ಇಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಂದರೆ ಕಾಳಿನ ಬಾಕ್ಸ್ ಒಂದೂ ಇಟ್ಕೊಂಡಿಲ್ಲ ನಾನಿವಾಗ. ಅಕ್ಕಿ ಮತ್ತು ಗೋಧಿ ಹಿಟ್ಟು, ರಾಗಿ ಹಿಟ್ಟು ಅಷ್ಟೇ ಇಟ್ಕೊಂಡಿರೋದು. ತಟ್ಟೆ ಸ್ಟ್ಯಾಂಡ್ ಕೂಡ ತೊಳ್ಕೊಂಡು ಅದೇ ರೀತಿ ಮತ್ತೆ ಹೇಗಿತ್ತು ಹಾಗೆ ಇಟ್ಕೊಂಡಿದ್ದೀನಿ. ಮೇಲುಗಡೆ ಪಾತ್ರೆ ಎಲ್ಲ ಏನು ತೊಳೆಯೋದಕ್ಕೆ ಹೋಗಲಿಲ್ಲ, ಅಲ್ಲೇ ಚೀಲದೊಳಗಡೆ ಇತ್ತಲ್ವ, ಹುಷಾರಾಗಿ ಈಗ ರೀಸೆಂಟಾಗಿ ತೊಳೆದೆ ಅಲ್ವ ನಮ್ಮ ಊರ್ಗಿತ್ತಿ ತಿರೋದ್ರಲ್ಲ ಆವಾಗ. ಸೊ ಮತ್ತೆ ಏನು ಅದೆಲ್ಲ ತೊಳೆಯೋದಕ್ಕೆ ಹೋಗಲಿಲ್ಲ, ಅಲ್ಲೇ ಒದ್ರಿ ಒದ್ರಿ ಎಲ್ಲ ಧೂಳು ಗುಡಿಸ್ಕೊಂಡು ಇಟ್ಟಿದ್ದಷ್ಟೇ. ನಾನು ಧೂಳು ಗುಡಿಸಿರೋ ವೀಡಿಯೋ ಇದೆ, ನಿಮ್ಗೆ ತೋರಿಸ್ತೀನಿ, ಹಾಗೆ ಇರಿ. ಹೇಗಿತ್ತು ಮನೆ ಅಂದರೆ ತುಂಬ ದಿನ ಆಗಿತ್ತು ನಾನು ಕ್ಲೀನ್ ಮಾಡಿಕೊಂಡು, ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಇದೊಂದು ಹಳೇ ಟೇಬಲ್ ಇತ್ತು, ಅದನ್ನು ಊಟ ಟೇಬಲ್ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಟೊಮೊಟೊ ಮತ್ತು ಫ್ರಿಜ್ದು ಬಾಕ್ಸ್ಗಳಿದೆ ಅಲ್ವಾ, ಖಾಲಿ ಆಗಿರೋ ಬಾಕ್ಸ್ಗಳು ಅದೆಲ್ಲ ಇಟ್ಟಿದ್ದೀನಿ. ಯಾಕೆ ಈ ಥರ ಇಟ್ಟಿದ್ದೀನಿ ಅಂತ ನಾನು ಒಂದ್ಸಲ ಫ್ರೀ ಆದಾಗ ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಊಟ ಟೇಬಲ್ ಮೇಲೆ ಒಂದು ಪೀಸ್ ಕಾಣಿಸ್ತಿದೆ ಅಲ್ವಾ, ಬಟ್ಟೆ ಪೀಸು. ಅದು ನಾವು ಅಂಗಡಿಯಿಂದ ಬಟ್ಟೆಗಳು ತರ್ತೀವಲ್ಲ ನೋಡಿ, ಆ ಬಟ್ಟೆ ಆ ಬ್ಯಾಗ್ನ ಕಟ್ ಮಾಡಿ ಹಾಕಿದ್ದೀನಿ. ಅಂದರೆ ಊಟ ಮಾಡುವಾಗ ಗಲೀಜಾದರೆ ಅದ್ರ ಮೇಲೆ ಮಾತ್ರ ಗಲೀಜಾದರೆ ಅದನ್ನು ತೆಗೆದು ಆಚೆ ಹಾಕ್ಬೋದು ಅಥವಾ ತೊಳೆದು ಹಾಕ್ಬೋದು. ಮತ್ತೆ ಮತ್ತೆ ಊಟದ ಟೇಬಲ್ ಮೇಲಿರೋ ಬಟ್ಟೆನ ಕ್ಲೀನ್ ಮಾಡೋದಕ್ಕಾಗಲ್ಲ ಅಂತ. ನಾಳೆ ಹಬ್ಬದ ಜೊತೆಗೆ ಇವತ್ತು ಸಂಘ ಬೇರೆ ಇತ್ತು. ಸೊ ಸಂಘಕ್ಕೆ ಸ್ವಲ್ಪ ಜನ ಬಂದು ದುಡ್ಡನ್ನು ಕಟ್ಬಿಟ್ಟು ಹೋಗಿದ್ದಾರೆ. ನಾನು ಈ ಕಡೆಯಿಂದ ಒಂದ್ಸಲ ಹಾಲನ್ನು ತೋರಿಸ್ತಾ ಇದ್ದೀನಿ. ಹಾಲಲ್ಲಿ ಏನೂ ಇಲ್ಲ. ನಾವು POPಯನ್ನು ಗಾರೆನಲ್ಲೇ ಮಾಡಿದ್ದೀವಿ, ಅಂದರೆ ತಾರಸಿ ಹಾಕುವಾಗಲೇ ಮಾಡಿಸಿರೋದು. ಎಕ್ಸ್ಟ್ರಾ ಮರದಿಂದ ಏನೂ ಮಾಡಿಸಿಲ್ಲ, ಅಂದರೆ ವುಡ್ಡಿಂದ ಮಾಡಿಸಿಲ್ಲ. ಅದಕ್ಕೆಲ್ಲ ಪೇಂಟ್ ಮಾಡಿಸಿ, ಲೈಟ್ ಅಂದರೆ ಡಿಫ್ರೆಂಟಾಗಿರೋ ಲೈಟ್ ಮಧ್ಯಕ್ಕೆ ಹಾಕ್ಸಿ, ಆ ಕಡೆ ಈ ಕಡೆ ಫ್ಯಾನ್ ಹಾಕಿಸಿ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದಕ್ಕಿನ್ನ ಕಾಲ ಕೂಡಿ ಬಂದಿಲ್ಲ, ಕಾಲ ಕೂಡಿ ಬಂದಾಗ ಎಲ್ಲ ಆಗುತ್ತೆ. ಅಲ್ಲಿವರೆಗೂ ಹೀಗೆ ಸಿಂಪಲಾಗಿ ಇದ್ಬಿಡ್ತೀವಿ. ಎಷ್ಟು ಸಿಂಪಲಾಗಿರ್ತೀವೋ ಅಷ್ಟು ಕೆಲಸ ಕಡಿಮೆ ಇರುತ್ತೆ.